Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithralochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀರಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ನೀವು ನೋಡ್ತಾ ಇರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಬೀಡ್ಸಲ್ಲಿರುವಂತಹ ಒಂದು ಹಾರ ಡಿಸೈನ್ ನೀವೇ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಹಾಗೆ ಗ್ರ್ಯಾಂಡ್ ಆಗಿರುವಂತಹ ಒಂದು ಬೀಡ್ಸ್ ಹಾರ ಬಂದು ನಿಮಗೆ MB jewellery ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ನು ಕೊಟ್ಟಿದ್ದೀನಿ. ಅದರ ವೆಯ್ಟ್ ಬಂದು ಜಸ್ಟ್ 19 ಗ್ರಾಮ್ಸಲ್ಲಿರುವಂಥದ್ದು. 916 ಹಾಲ್ಮಾರ್ಕ್ ಗೋಲ್ಡಲ್ಲಿ ರೆಡಿಯಾಗಿದೆ. ತುಂಬ ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಇಷ್ಟ ಆಯಿತು ಅಂದರೆ MB jewellery ಶಾಪಲ್ಲಿ ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ನೀವು ಸ್ಕ್ರೀನ್ ಮೇಲೆ ನಾನು ಕೊಟ್ಟಿರೋ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಇದು ಕೂಡ ನೀವು ಪಡ್ಕೋಬೋದು. ಹಾಗೆಯೇ ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇರ್ತೀರಾ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವೀಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಿ ನೋಡಬೇಡಿ. ವೀಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ನಿಮ್ಗೆ ಹೇಳಿ ಗೊತ್ತಾಗೋದಿಲ್ಲ. ನೀವು ನೋಡ್ತಿರುವಂಥ ನೆಕ್ಸ್ಟು ಡಿಸೈನ್ ಬಂದು bangle design, daily wear fancy bangle design ತುಂಬ ಬ್ಯೂಟಿಫುಲ್ ಆಗಿದೆ. ಶಾಪ್ ಬಂದು ಕನಕ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು fancy Bangal ಡಿಸೈನು ನೀವೇ ನೋಡ್ತಾ ಇರ್ಬೋದು. ಡೈಲಿ ವೇರ್ಗೆ ಏನಾದರೂ ನೀವು ಯೂಸ್ ಮಾಡ್ತೀರಾ ಅಂತ ಅಂದರೆ ಲೈಟ್ ವೆಯ್ಟ್ ಆಗಿರುವಂತಹ ಒಂದು ಬ್ಯೂಟಿಫುಲ್ ಆದಂತಹ Bangal ಡಿಸೈನ್ ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಅದರ ವೆಯ್ಟ್ ಬಂದು ಜಸ್ಟ್ 12 ಗ್ರಾಮ್ಸ್ ಇರುವಂಥದ್ದು. ನಿಮಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಹಾಗೆಯೇ ನೀವು ನೋಡ್ತಿರುವಂಥ ಸಾಕಷ್ಟು bangles ಡಿಸೈನ್ಸ್ ಆಗಿರ್ಬೋದು, ಹಾಗೆಯೇ ಸಾಕಷ್ಟು ಕಡ ಡಿಸೈನ್ಗಳು, ಹಾಗೆಯೇ ಬ್ರಾಸ್ಲೆಟ್ ಡಿಸೈನ್ಗಳು ತುಂಬಾ ಶಾರ್ಟ್ಸ್ ವಿಡಿಯೋದಲ್ಲಿ ಅಪ್ಲೋಡ್ ಆಗಿದೆ. ದಯವಿಟ್ಟು ಒಮ್ಮೆ ಚಾನಲ್ನ ಚೆಕ್ ಮಾಡಿ ನೋಡಿ. ಹಾಗೆಯೇ ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನೀವು ಒಂದು ಲೈಕ್ ಕೊಡೋದ್ರ ಮುಖಾಂತರ ನನಗೆ ವಿಡಿಯೋ ಮಾಡಲಿಕ್ಕೆ ಪ್ರೋತ್ಸಾಹ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಹೆವಿಯಾಗಿ ಕಾಣುವಂತಹ ಒಂದು antique ಗೋಲ್ಡ್ bangles design ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ ಆ್ಯಂಟಿಕಲ್ಲಿರುವಂತಹ Bangal ಡಿಸೈನು. ಇದು ಬಂದು ನಿಮಗೆ ರತನ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟ್ 24 ಗ್ರಾಮ್ಸಲ್ಲಿ ರೆಡಿಯಾಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ Bangal ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಇದು ಶಾಪ್ ಬಂದು ನಿಮಗೆ 8147195223 ಇವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ನೀವು ಇದಕ್ಕೆ ವಾಟ್ಸಪ್ ಮಾಡೋದ್ರ ಮುಖಾಂತರ ಫುಲ್ ಡೀಟೇಲ್ ನಿಮಗೆ ಕಳಿಸ್ತಾರೆ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು necklace ಡಿಸೈನು ಅಥವಾ ಹಾರ ಡಿಸೈನ್ ಅಂತಲೂ ಕೂಡ ಹೇಳ್ತಾರೆ. ಇದು ಬಂದು ರತನ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ಹಾರ ಡಿಸೈನು 17 ಗ್ರಾಮ್ಸಲ್ಲಿ ರೆಡಿಯಾಗಿದೆ. ಮೊಬೈಲ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಸ್ಯಾರಿಗೆ ಏನಾದರೂ ನೀವು ಸಿಂಪಲಾಗಿ ವೇರ್ ಮಾಡ್ತೀನಿ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ಹಾರ ಡಿಸೈನ್ ಅಂತಲೇ ಹೇಳ್ಬೋದು. ಲಕ್ಷ್ಮೀ ಪೆಂಡೇಟಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಹಾರ ಡಿಸೈನು ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಶಾಪ್ ಬಂದು ರತನ್ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಸಾಕಷ್ಟು necklace ಡಿಸೈನು, ಹಾರ ಡಿಸೈನು ಕೂಡ ನಾನು ಆಲ್ರೆಡಿ ತುಂಬ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ದಯವಿಟ್ಟು ಚಾನಲ್ನ ಚೆಕ್ ಮಾಡಿ ನೋಡಿ. ನಿಮಗೆ ಸಾಕಷ್ಟು ಕಲೆಕ್ಷನ್ಗಳು ಇಷ್ಟ ಆಗುತ್ತೆ, ಹಾಗೆಯೇ ಇಷ್ಟ ಆಗುತ್ತೆ ಅಂತ ಹೇಳಿ ಅಪ್ಲೋಡ್ ಮಾಡಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ ನೋಡಿ. ನೀವು ನೋಡ್ತಿರುವಂಥ ನೆಕ್ಸ್ಟು ಡಿಸೈನ್ ಬಂದು ತುಂಬ ಬ್ಯೂಟಿಫುಲ್ ಆಗಿರುವಂತಹ antique ಡಿಸೈನಲ್ಲಿರುವಂಥ ಒಂದು necklace ಡಿಸೈನು. ನೀವು ನೋಡ್ತಾ ಇರ್ಬೋದು ಡಿಸೈನ್ ಯಾವ ರೀತಿ ಇದೆ ಅಂತ ಅಂದರೆ ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿ ಮಾಡಿದ್ದಾರೆ. ನೀವೇ ನೋಡ್ತಾ ಇರ್ಬೋದು ಪೆಂಡೆಂಟ್ ಯಾವ ರೀತಿ ಡಿಫ್ರೆಂಟಾಗಿದೆ ಅಂತ ಹೇಳಿ. ಪಿಕಾಕ್ ಡಿಸೈನಲ್ಲಿ ಹಾಗೆಯೇ ಕೃಷ್ಣ ಡಿಸೈನಲ್ಲಿ ಇರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ necklace ಡಿಸೈನು. ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡಿ. ಶಾಪ್ ಒಂದು ನಂದಿ ಜ್ಯುವೆಲರಿ ಶಾಪಲ್ಲಿ ಅವೈಲಬಲ್ ಇದೆ. ನೀವು ನೋಡ್ತಿರುವಂಥ ನೆಕ್ಸ್ಟ್ ಡಿಸೈನ್ ಬಂದು ಮಾಟಿ ಡಿಸೈನು, ಪೇರಲಲ್ಲಿರುವಂಥ ಒಂದು ಮಾಟಿ ಡಿಸೈನು, 3 ಲೇಯರ್ ಮಾಟಿ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. MB jeweller ಶಾಪಲ್ಲಿ ಅವೈಲಬಲ್ ಇದೆ. ಶಾಪ್ ಬಂದು ನಿಮಗೆ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. 944 ಹಾಗೆಯೇ 8739514 ಇವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ಜಸ್ಟ್ 9 ಗ್ರಾಮ್ಸಲ್ಲಿ ರೆಡಿಯಾಗಿರುವಂತಹ 3 ಲೇಯರ್ ಪೇರೆಲ್ ಮಾಟಿ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ನಿಮಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ನಿಮಗೆ ಕಲರ್ನು ಕೂಡ ಕಸ್ಟಮೈಸ್ ಮಾಡಿಕೊಡ್ತಾ ಇದ್ದಾರೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ಗ್ರೀನ್ ಬೀಡ್ಸಲ್ಲಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೇರೆಲ್ ಹಾರ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಜಸ್ಟು 30 ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಶಾಪ್ ಬಂದು ನಿಮಗೆ MB jeweller shop, ಹಾಗೆಯೇ ಮೈಸೂರಲ್ಲಿ ಅವೈಲಬಲ್ ಇದೆ. ಹಾಗೆಯೇ ನೀವೇನಾದರೂ ಮೈಸೂರು ನಿಯರ್ ಇದ್ದೀರಾ ಅಂತಂದರೆ ಕೂಡ ಹೋಗ್ಬೋದು ಶಾಪ್ಗೆ. ಇಲ್ಲ ಅಂತಂದರೆ ನೀವು ನನ್ನ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ಮೊಬೈಲ್ ನಂಬರ್ಗೆ ವಾಟ್ಸಪ್ ಮಾಡೋದ್ರ ಮುಖಾಂತರ ಅವ್ರು ನಿಮಗೆ ಫುಲ್ ಡೀಟೇಲ್ ಕಳಿಸ್ತಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಅವ್ರಿಗೆ ವಾಟ್ಸಪ್ ನಂಬರ್ಗೆ ನೀವು ಅದನ್ನು ಸೆಂಡ್ ಮಾಡೋದ್ರ ಮುಖಾಂತರ ಅವರು ನಿಮಗೆ ಅದರ ಫುಲ್ ಡೀಟೇಲು, ಹಾಗೆ ಶಾಪ್ ಡೀಟೇಲು, ಹಾಗೆಯೇ ಆ ಜ್ಯುವೆಲ್ರಿ ಕಲೆಕ್ಷನ್ ಬಗ್ಗೆ ಫುಲ್ ಡೀಟೇಲ್ನ ನಿಮಗೆ ಅವರು ಕಳಿಸ್ತಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಸ್ಯಾರಿಗೆ ಏನಾದರೂ ಹಾಕ್ತೀವಿ ಪಾರ್ಟಿಗೆ, ಫಂಕ್ಷನ್ಗೆ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಹಾಗೆಯೇ ಹೆವಿಯಾಗಿದೆ ಅನ್ನೋ ಥರ ಒಂದು ಕಾಣಿಸುವಂಥ ಬ್ಯೂಟಿಫುಲ್ ಆಗಿರುವಂತಹ ಡಿಸೈನು. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಸ್ಟಡ್ earrings ತುಂಬ ಬ್ಯೂಟಿಫುಲ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು. ಲೈಟ್ ವೆಯ್ಟಾಗಿ ಹಾಗೆಯೇ ಡೈಲಿ ವೇರ್ಗೆ ಏನಾದರೂ ನೀವು ಸ್ಟಡ್ earrings ನ ಸರ್ಚ್ ಮಾಡ್ತಾ ಇರ್ತೀರಾ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಟಡ್ earrings ನಂದಿ ಜ್ಯುವೆಲರಿ ಶಾಪಲ್ಲಿ ಅವೈಲೇಬಲ್ ಇದೆ. ವೆಯ್ಟ್ ಬಂದು ಜಸ್ಟು 2 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಜಸ್ಟ್ 2 ಗ್ರಾಮ್ಸಿಂದನೂ ಕೂಡ ನಿಮಗೆ ಸ್ಟಡ್ earrings ಸಿಗ್ತಾ ಇದೆ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಪೇರೆಲ್ ಹಾರ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಹ್ಯಾಂಟಿಕಲ್ಲಿರುವಂತಹ ಒಂದು ಹಾರ ಡಿಸೈನು ಅಥವಾ necklace ಡಿಸೈನ್ ಅಂತಲೂ ಕೂಡ ಕರೀತಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು. ಇತ್ತೀಚೆಗಂತೂ 2025 trending gold jewellery ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಶಾಪ್ ಬಂದು ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇದೆ. ಜಸ್ಟು 27 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ನು ಕೊಟ್ಟಿದ್ದೀನಿ. ಹಾಗೆಯೇ ಆ ಪ್ರಾಡಕ್ಟ್ ಕೋಡನ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಕಡಾ ಡಿಸೈನು, 916 ಡೈಲಿ ವೇರ್ ಕಡಾ ಡಿಸೈನ್ ಅಂತಲೇ ಹೇಳ್ಬೋದು. 916ಅಲ್ಲಿ ರೆಡಿ ಆಗಿರುವಂತಹ ಒಂದು ಡೈಲಿ ವೇರ್ಗೆ ಯೂಸ್ ಮಾಡುವಂತಹ ಕಡಾ ಡಿಸೈನು ಸಿಂಪಲ್ಲಾಗಿ ಹಾಗೆ ಲೈಟ್ ವೆಯ್ಟಾಗಿ ಜಸ್ಟ್ 14 ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ಒಂದು ಕಡ ಡಿಸೈನ್ ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ಹಾಗೆಯೇ ಅವರ ಸ್ಕ್ರೀನ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. 96 ಹಾಗೆಯೇ 06162966 ಅವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಸಿಂಪಲ್ಲಾಗಿ ಲೈಟ್ ವೆಯ್ಟಾಗಿರುವಂತಹ ಒಂದು ಕಡ ಡಿಸೈನ್ ಏನೋ ನೀವು ಸರ್ಚ್ ಮಾಡ್ತಾ ಇರ್ತೀರ ಅಂದರೆ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಕಡ ಡಿಸೈನ್ಗಳನ್ನೂ ಅಷ್ಟೇ ಸಾಕಷ್ಟು ಶಾರ್ಟ್ಸ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ನೋಡಿಲ್ಲ ಅಂತ ಅಂದರೆ ಹಾಗೆಯೇ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ಬಂದು ಮಾಪ್ ಚೈನ್ ಡಿಸೈನು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. MB jeweller ಶಾಪಲ್ಲಿ ಅವೈಲೇಬಲ್ ಇದೆ. ಈ ಶಾಪ್ ಬಂದು ನಿಮಗೆ ಮೈಸೂರಲ್ಲಿರುವಂಥದ್ದು. ಮೊಬೈಲ್ ನಂಬರ್ ಬಂದು 9448739551 ಇವರ ಮೊಬೈಲ್ ನಂಬರ್ ಆಗಿರುತ್ತೆ. ಹಾಗೆಯೇ 916 ಹಾಲ್ಮಾರ್ಕ್ ಗೋಲ್ಡಲ್ಲಿ ರೆಡಿಯಾಗಿದೆ. ಜಸ್ಟ್ 20 ಆರ್ 30 ಗ್ರಾಮ್ಸಿಂದ ನಿಮಗೆ ಮಾಪ್ ಚೈನ್ ಡಿಸೈನು ರೆಡಿಯಾಗಿರುವಂಥದ್ದು. ನೀವೇ ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಹಾಗೆ ಬ್ಯೂಟಿಫುಲ್ ಆಗಿರುವಂಥ ಮಾಪ್ ಚೈನ್ ಡಿಸೈನ್ಗಳು ನೀವೇ ನೋಡ್ತಾ ಇದ್ದೀರಾ. ನಾನು ಝೂಮ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಡಿಫ್ರೆಂಟಾಗಿದೆ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಜಸ್ಟ್ 20 ಗ್ರಾಮ್ಸಿಂದನೂ ಕೂಡ ನಿಮಗೆ ಸ್ಟಾರ್ಟ್ ಆಗಿರುವಂಥ ಒಂದು ಮಾಪ್ ಚೈನ್ ಡಿಸೈನ್ಗಳು. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಮಾಪ್ ಚೈನ್ ಡಿಸೈನ್ಗಳು ಸಾಕಷ್ಟು ಕಲೆಕ್ಷನ್ಗಳನ್ನ ಹಾಕಿದ್ದೀನಿ ಚಾನಲಲ್ಲಿ, ಒಮ್ಮೆ ಚೆಕ್ ಮಾಡಿ. ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವೀಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ವಿಡಿಯೋ ಏನಾದರೂ ನೋಡ್ತಾ ಇರ್ತೀರಾ ಅಂತಂದರೆ ಪೂರ್ತಿ ನೋಡಿ ಫ್ರೆಂಡ್ಸ್. ಪೂರ್ತಿ ಯಾಕೆ ನೋಡಬೇಕು ಅಂತಂದರೆ ನಿಮಗೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತೇಳಿ ಪೂರ್ತಿಯಾಗಿ ಗೊತ್ತಾಗುತ್ತೆ. ಸೊ ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ಬಂದು necklace ಡಿಸೈನು. ನೀವೇ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಲೈಟ್ ವೆಯ್ಟಾಗಿರುವಂತಹ ಜಸ್ಟ್ 19 ಗ್ರಾಮ್ಸಲ್ಲಿ ನೀವೇನಾದ್ರೂ ಸರ್ಚ್ ಮಾಡ್ತಾ ಇರ್ತೀರ necklace ಡಿಸೈನ್ಗಳನ್ನ ಅಂದರೆ ನೀವೇ ನೋಡ್ತಾ ಇರ್ಬೋದು. ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು necklace ಡಿಸೈನು ಜಸ್ಟ್ 19 ಗ್ರಾಮ್ಸಲ್ಲಿರುವಂಥದ್ದು ಮೆಗಾ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ನಿಮ್ಮ ಮೊಬೈಲ್ ನಂಬರ್ ಬಂದು ನಿಮಗೆ 8310297158 ಇವರ ಮೊಬೈಲ್ ನಂಬರ್ ಕೂಡ ಆಗಿರುತ್ತೆ. ಹಾಗೆಯೇ ಅದು ಲೊಕೇಟ್ ಆಗಿರುವಂತಹ ಒಂದು ಶಾಪ್ನ ಲೊಕೇಟೆಡ್ ಕೂಡ ನಿಮಗೆ ಅಲ್ಲಿ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಹಾಗೆಯೇ ವಾಟ್ಸಪ್ ಮಾಡೋದ್ರ ಮುಖಾಂತರ ಅವರು ಫುಲ್ ಡೀಟೇಲ್ ನಿಮಗೆ ಕಳಿಸ್ತಾರೆ. ಆ್ಯಂಟಿಕಲ್ಲಿರುವಂತಹ ಒಂದು ವಾಚಸ್ ಡಿಸೈನು ನೀವೇನಾದ್ರು ಸರ್ಚ್ ಮಾಡ್ತಾ ಇರ್ತೀರಾ ಅಥವಾ ಪೇರಲಲ್ಲಿರುವಂತಹ ಒಂದು ವಾಚಸ್ ಡಿಸೈನು ಅಥವಾ ನೀವೇನಾದ್ರೂ ಗೋಲ್ಡಲ್ಲಿ ವಾಚ್ ಡಿಸೈನ್ ಏನಾದ್ರು ಸರ್ಚ್ ಮಾಡ್ತಾ ಇರ್ತೀರ ಅಂದರೆ ಇಂಥ ಬ್ಯೂಟಿಫುಲ್ ಆಗಿರುವಂಥ ವುಮೆನ್ ಹಾಗೆ ಗರ್ಲ್ಗೆ ಇಷ್ಟ ಆಗುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ.